Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹೆಲ್ತಿ ವಡೆ ಅಂತ ಹುಬ್ಳಿ, ಧಾರವಾಡ ಕಡೆ, ಬೆಳಗಾಂ ಕಡೆ ಎಲ್ಲ ಮಾಡ್ತಾರೆ. ಇದನ್ನು ಸಿಂಪಲ್ಲಾಗಿ ನೆನೆಸ್ಕೊಂಡಾಗ ರೆಡಿ ಮಾಡ್ತಾರೆ ನೋಡಿ. ಅದಕ್ಕೆ ಬೇಕಾಗಿರೋದು ಒಂದೇ ಮೆಷರ್ಮೆಂಟಲ್ಲಿ ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅದೆರಡು ಒಂದೇ ಮೆಷರ್ಮೆಂಟ್ ತೊಗೊಳ್ಳಿ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಅದು ಇದಕ್ಕೆ ನಾವು ಲಟ್ಟಿಸ್ತೀವಲ್ಲ ಆವಾಗ ಬೇಕು ಅಷ್ಟೇ. ಒಂಚೂರು ಅರಿಶಿನ, ಉಪ್ಪು, ಒಂಚೂರು ಖಾರದ ಪುಡಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಎಳ್ಳು ಮೇಲೆ ಹಾಕ್ಕೊಳ್ಳೋಕ್ಕೆ ಹಿಂಗೊಂದು ಸ್ವಲ್ಪ. ಇಷ್ಟು ಸಾಮಗ್ರಿ ಅಂದರೆ ಎದುರಿಗೆ ಕಾಣ್ತಾ ಇರುತ್ತೆ ನಿಮ್ಗೆ ಅಡುಗೆ ಮನೆಯಲ್ಲಿ. ಅಷ್ಟು ಸಾಮಗ್ರಿಲಿ ಯಾರು ಬೇಕಾದ್ರೂ ತಕ್ಷಣ ಮಾಡ್ಕೊಳ್ಳೋ ಅಂಥದ್ದು ಒಂದು ಹೆಲ್ತಿ ಫುಡ್ ಅಂತಲೇ ಕರೀತಾರೆ ಅವರಿಲ್ಲಿ. ಇಲ್ಲಾಂದರೆ ಜೋಳದ ವಡೆ ಅನ್ನಿ, ಜೋಳದ ಚಪಾತಿ ಅನ್ನಿ, ನಿಮ್ಗೆ ಏನು ಬೇಕೋ ನಿಮ್ಮ ಹೆಸರು ನಿಮ್ಮದು, ಆಯಿತಾ? ಏನೂ ಇಲ್ಲ, ಇದೆಲ್ಲನೂ ಸೇರಿಸ್ಕೊಂಡು ನಾನು ಒಂದು ಸಲ ಕಲಿಸ್ಕೊಂಡ್ಬಿಡ್ತೀನಿ. ಜೀರಿಗೆ ಮತ್ತು ಎಳ್ಳು ಇದೆಯಲ್ಲ, ಅದನ್ನು ಮಾತ್ರ ಲಾಸ್ಟಲ್ಲಿ ಕಲಸಿದ ಮೇಲೆ ಹಾಕ್ಕೊಂಡು ಅದನ್ನು ಸೆಟ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದು ನಿಮಗೆ ಮೇಲೆ ಕಾಣಿಸಿದ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ನೋಡಿ. ಇವಾಗ ಇದನ್ನು ಕಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಉಪ್ಪು, ಖಾರದ ಪುಡಿ ಎಲ್ಲ ಇಟ್ಕೊಂಡಿದ್ನಲ್ಲ, ಇಂಗು ಎಲ್ಲ ಸೇರಿಸಿ ಈ ಥರ ಕಲಿಸ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪನೇ ತೋರ್ಸೋಕ್ಕೆ. ಇದನ್ನು ಎಲ್ಲರೂ ಹಾಗೇನೆ ಮಾಡ್ಕೊಳ್ತಾರೆ. ಮತ್ತು ಜರ್ನಿಗೆ ಹೋಗೋವಾಗ ಮತ್ತು ಡಬ್ಬಿಗಳಿಗೆ ಯಾವುದಕ್ಕಾದ್ರೂ ಇದು ತುಂಬ ಚೆನ್ನಾಗಿರುತ್ತೆ ಊಟದ ಜೊತೆಯಲ್ಲಿ ಎಲ್ಲ. ಇದನ್ನು ನಾನು ಕರಿದು ಮಾಡ್ಬೋದು, ನೀವು ಸಣ್ಣ ಸಣ್ಣದಾಗಿ ನೀವು ನಿಪ್ಪಟ್ಟು ಮಾಡ್ತೀವಲ್ಲ ಆ ಥರನೂ ಕರಿದು ಮಾಡ್ಬೋದು. ನಾನು ಮಾತ್ರ ಇದನ್ನು ಹಿಂಗೇನೆ ಚಪಾತಿ ಥರನೇ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕೆಂದರೆ ಇವಾಗೆಲ್ಲನೂ ಆಯಿಲ್ ಇದು ಅಂತಾರಲ್ವ, ಅದಕ್ಕೆ ನೋಡಿ ಇದನ್ನು ಹಿಂಗೆ ಎಳ್ಳೊಳಗೆ ಹಿಂಗೆ ಹದ್ಕೊಂಡಿದ್ದೀನಿ. ಮತ್ತು ಇದನ್ನು ಗೋ ಅಕ್ಕಿ ಹಿಟ್ಟು ತೋರಿಸಿದ್ದೆ ಅಲ್ಲ ನಿಮಗೆ, ಅದನ್ನು ಈ ಥರ ಅಕ್ಕಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ತಾ ಇದ್ದೀನಿ ನಾನು. ನಿಮಗೆ ತೆಳ್ಳಗೆ ಬೇಕಾ ದಪ್ಪಕ್ಕೆ ಬೇಕಾ ನೀವು ನೋಡಿಕೊಂಡು ಮಾಡ್ಕೋಬೋದು. ನೋಡಿ ಹೀಗೆ ನಿಮಗೆ ಕೊತ್ತಂಬರಿ ಸೊಪ್ಪು ಅಷ್ಟೇ ಮೇಲೆ ಒಂದು ಸ್ವಲ್ಪ ಹಾಕ್ಕೊಂಡು ಹೀಗೆ ಮಾಡ್ಕೊಳ್ಳೋದ್ರಿಂದ ಅದ್ರ ಜೊತೆಯಲ್ಲೇ ಸೇರ್ಕೊಂಡ್ಬಿಡುತ್ತೆ. ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ಅದರ ಫ್ರ್ಯಾಗ್ರೆನ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಿಟ್ಟು ಏನು ಜಾಸ್ತಿ ಹಚ್ಕೋಬೇಕಾಗಿಲ್ಲ, ತುಂಬ ಚೆನ್ನಾಗಾಗತ್ತೆ ಅದು. ನೋಡಿ ಹೀಗಾಯ್ತಲ್ಲ, ಈಗ ಹಾಕ್ಬಿಟ್ಟು ಹೆಂಚಿನ ಮೇಲೆ ಹಾಕ್ಕೊಂಡು ಸುಟ್ಕೊಂಡ್ರೆ ಊಟದ ಜೊತೆಗೆ ಒಂಥರ ವೆರೈಟಿಯಾಗಿ ಒಂದೇ ಥರ ಚಪಾತಿ ತಿಂದು ಬೋರ್ ಆಗ್ತಿದೆ ಅಂತಾರಲ್ವ, ಅದರಿಂದ ನೀವು ನೋಡಿ ಇಷ್ಟಿಷ್ಟೇ ಹಿಟ್ಟು ತೊಗೊಂಡು ಸ್ವಲ್ಪ ಇಷ್ಟು ಹಿಟ್ಟಲ್ಲೇ ಎಷ್ಟೊಂದೋ ಆಗುತ್ತೆ ನಿಮಗೆ. ಅದು ತೆಳ್ಳಗೂ ಬರುತ್ತೆ, ಒತ್ತಕ್ಕಂತೂ ಏನೂ ಕಷ್ಟ ಇಲ್ಲ. ನೋಡಿ ಹೀಗಿದ್ರೆಲ್ಲ ಹತ್ಕೊಂಡಿದ್ದೀನಿ.
ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಗರಿಗರಿ ಅಂತ ಬರುತ್ತೆ ಅದು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಮೇಲೊಂದು ಸ್ವಲ್ಪ ಹೀಗೆ ಹಾಕ್ಕೊಂಡ್ಬಿಟ್ಟು ಒತ್ಕೊಳ್ತೀನಿ ಅದನ್ನು. ನೋಡಿ, ಈಗ ಎಳ್ಳು ಕಾಣ್ತಾ ಇದೆ ನಿಮಗೆ ನೀಟಾಗಿ, ಏನೂ ಇಲ್ಲ. ಸುಟ್ಟಾಗಂತೂ ನೀವು ಗೋ ಇದನ್ನು ಮಾಡೋಕ್ಕೆ ಬರಲ್ಲ ಅಂತ ಇರುತ್ತಲ್ವ ನಿಮಗೆ, ಅಯ್ಯೋ ಬಕ್ರಿ ಮಾಡೋಕ್ಕೆ ಬರ್ತಾ ಇಲ್ಲ ಅಂತ, ಅಂಥವ್ರಿಗಂತೂ ಇದೊಂದು ವರ ಅಂದ್ಕೊಳ್ಳಿ. ನೀವು ಬೇಕಾದರೆ ಎರಡು ಮೆ ಸೇಮ್ ಮೆಷರ್ಮೆಂಟ್ ಹಾಕ್ಕೊಂಡಿರೋದನ್ನು ನೀವು ಅರ್ಧ ಮಾತ್ರ ಗೋಧಿ ಹಿಟ್ಟು ಹಾಕ್ಕೊಂಡು ಒಂದೂವರೆ ಅಷ್ಟು ಜೋಳದ ಹಿಟ್ಟನ್ನೇ ಹಾಕ್ಕೊಂಡು ನೀವು ಮಾಡ್ಬೋದು. ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಬೇಡ ಅಂದರೆ ನೀವು ಹಾಗೇನೇ ಸುಟ್ಕೊಂಡು ಇದನ್ನು ರೆಡಿ ಮಾಡ್ಕೋಬೋದು. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಾಗಿದೆ ಇದು ಅಂತ ಗೊತ್ತಾಗುತ್ತೆ ನಿಮಗೆ. ಇದನ್ನು ನಾನು ಅಕ್ಕಿ ಹಿಟ್ಟು ಹಚ್ಬಿಟ್ಟು ನಾನು ಒತ್ಕೊಂಡು ಚಪಾತಿ ಥರ ಮಾಡಿದ್ದೀನಿ. ಇದನ್ನು ಅದೇ ಹಿಟ್ಟಲ್ಲೇ ಸುಮ್ಮನೆ ನಾಲ್ಕು ಹಿಂಗೆ ಪೂರಿ ಥರ ಕೂಡ ಇದನ್ನು ಮಾಡ್ಬೋದು ಅಂತ ತೋರಿಸಿದ್ದೀನಿ. ನೋಡಿ ಎಷ್ಟು ಗರ್ಗರಿಯಾಗಿ ಉಬ್ಬುತ್ತೆ ಕೂಡ. ಮತ್ತು ಈ ಥರ ಪೂರಿ ಥರ ಕರೆದಿಟ್ಕೊಂಡ್ರೆ ನಾಲ್ಕೈದು ದಿವಸ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಏನೂ ಹಾಕಿಲ್ಲ. ಇದನ್ನು ಬರ್ಬರಿದು ಕೂಡ ನೀವು ತಿನ್ಬೋದು. ಇದ್ರ ಜೊತೇಲಿ ಚಟ್ನಿ ಕೂಡ ನಾನು ರೆಡಿ ಮಾಡಿದ್ದೀನಿ. ನೋಡಿದ್ರಾ ಎಷ್ಟು ಸಿಂಪಲ್ಲಾಗಿ ತುಂಬ ಕಡಿಮೆ ಹಿಟ್ಟು ಕಲಿಸ್ಬಿಟ್ಟು ನಾನು ಮಾಡಿದ್ದು. ಅದರೊಳಗೆ ನೋಡಿ ಎಷ್ಟೊಂದಾಗಿದೆ. ಮನೆಯವ್ರಿಗೂ ಖುಷಿಯಾಗತ್ತೆ, ನೋಡಿ ಮಾಡಿದ್ದಕ್ಕೆ ನಮಗೂ ಖುಷಿಯಾಗತ್ತೆ. ಬರಲಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನೋಡ್ಬೋದು, ನನ್ನನ್ನು ಫಾಲೋ ಮಾಡ್ಬೋದು, ಕಾಮೆಂಟು ಮಾಡಿ. ನಮಸ್ಕಾರ.